ನಮ್ಮ ಕೂದಲು ಶಾರ್ಟ್ ಇರಲಿ ಅಥವಾ ಲಾಂಗ್ ಇರಲಿ, ಬಟ್ ಒರ್ಟ್ ಒರ್ಟ್ ಆಗಿದ್ರೆ ನಮ್ಗೆ ಇಷ್ಟನೇ ಆಗಲ್ಲ ಅಲ್ವಾ? ಅದಕ್ಕೆ ಕೆರಾಟಿನ್ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು ಅಥವಾ ಕಾಸ್ಟ್ಲಿ ಇರೋಂಥ ಪ್ರಾಡಕ್ಟನ್ನು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ you are definitely wrong. So ಮನೇಲಿರುವಂಥ just ಎರಡು ಇಂಗ್ರೀಡಿಯೆಂಟನ್ನ ಯೂಸ್ ಮಾಡಿ ನಮ್ಮ ಕೂದಲನ್ನ ಸಾಫ್ಟ್, ಸಿಲ್ಕಿ ಮತ್ತು ಶೈನಿಂಗ್ ಮಾಡ್ಕೋಬೋದು. ಅದು ಹೇಗೆ ಅಂತ ನೋಡೋಣ.
ಇದನ್ನು ಮನೆಯಲ್ಲಿ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ಲು, ಅಷ್ಟೇ ಅದ್ಭುತವಾಗಿ ವರ್ಕ್ ಮಾಡುತ್ತೆ. ಸೊ ಫಸ್ಟ್ ನಾನಿಲ್ಲಿ 2 ಚಮಚದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಯಾವುದಾದ್ರೂ ಅಕ್ಕಿನ ತೊಗೋಬೋದು, ಈವನ್ ರೇಷನ್ ಅಕ್ಕಿ ಕೂಡ ತೊಗೋಬೋದು. ಇದನ್ನು ಮೊದಲು ಒಂದೆರಡು ಸಾರಿ ಚೆನ್ನಾಗಿ ವಾಶ್ ಮಾಡಿ, ಈಗ ಇದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಪೂರ್ತಿ ಮೆತ್ತಗಾಗೋವರೆಗೂ ಅನ್ನನ ಮಾಡ್ಕೋಬೇಕು. ಉಪ್ಪು ಹಾಕಬಾರ್ದು. ಸೊ ಮೆತ್ತಗಾಗಿರೋ ಅನ್ನನ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇಟ್ಕೊಳ್ಳಿ. ಹಾಗೆ ಅದೇ ಪಾತ್ರೆಯಲ್ಲೇ ಮುಕ್ಕಾಲು ಲೋಟದಷ್ಟು ನೀರನ್ನ ಹಾಕಿ ಇದಕ್ಕೆ 1 ಚಮಚದಷ್ಟು ಅಗಸೆ ಬೀಜ ಅಂದರೆ ಫ್ಲಕ್ಸ್ ಸೀಡ್ಸನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಎಲ್ಲಿವರೆಗೂ ಅಂದರೆ ಈ ರೀತಿ ಜಲ್ ಥರ ಬರೋವರೆಗೂ. ಈ ರೀತಿ ಬಂದಿದೆ ಅಂದಾಗ ಇಮಿಡಿಯೇಟಾಗಿ ಇದನ್ನು ಸೋಸ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿಕೊಂಡ್ರೆ ಈ ರೀತಿ ಫೈನ್ ಪೇಸ್ಟ್ ಆಗಿರೋ ಕ್ರೀಮ್ ರೆಡಿ ಆಗುತ್ತೆ. ಇದನ್ನು ನಿಮ್ಮ ಹೇರ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಈವನ್ ಸ್ಕಾಲ್ಪಿಗೆ ಅಪ್ಲೈ ಮಾಡಿದ್ರು ಕೂಡ ನಡೆಯುತ್ತೆ.
ಅಪ್ಲೈ ಮಾಡಿ 1 ಗಂಟೆ ಆದಮೇಲೆ ಫಸ್ಟು ನಮ್ಮ ಸ್ಕಾಲ್ಪನ್ನ ಮತ್ತು ಹೇರ್ ಲೆಂತನ್ನು ನಾರ್ಮಲ್ ಬೆಚ್ಚಗಿರುವಂಥ ನೀರಲ್ಲಿ ವಾಶ್ ಮಾಡಿ, ಆಮೇಲೆ ಸ್ವಲ್ಪ ಶಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಬೋದು. ಯಾಕೆಂದರೆ ಇದರಲ್ಲಿ ಆಯಿಲ್ ಇರಲ್ಲ ಅಲ್ವಾ, ಜಾಸ್ತಿ ಶಾಂಪೂ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಹಾಗೆಯೇ ಮೈಲ್ಡ್ ಆಗಿರುವಂಥ ಶಾಂಪೂನ ಯೂಸ್ ಮಾಡಿ.